ನಮಸ್ಕಾರ ವೀಕ್ಷಕರೇ, ಕೋಟಿಗೊಬ್ಬ ಡಾಕ್ಟರ್ ವಿಷ್ಣುವರ್ಧನ್ ಅಭಿಮಾನಿಗಳ ಸಂಘ ಹಾಗೂ ರೋಹಿತ್ ಕಪಾಲಿ ಸಮಾಜ ಸೇವಾ ಟ್ರಸ್ಟ್ ವತಿಯಿಂದ ದಿವಂಗತ ರೋಹಿತ್ ಕಪಾಲಿರವರ ಜನ್ಮದಿನದ ಪ್ರಯುಕ್ತವಾಗಿ ಸಮಾಜ ಸೇವಕರು, ಕಾಂಗ್ರೆಸ್ ಮುಖಂಡರು ಎಚ್.ಎಸ್. ಪದ್ಮರಾಜ್ ಹಾಗೂ ಕಪಾಲಿ ಮುನ್ಸ್ವಾಮಿರವರ ನೇತೃತ್ವದಲ್ಲಿ ಮಕ್ಕಳಿಗೆ ನೋಟ್ಬುಕ್ ಹಾಗೂ ಅನ್ನದಾನ ಏರ್ಪಡಿಸಲಾಯಿತು. ಹಾಗೂ ಇದೇ ಸಂದರ್ಭದಲ್ಲಿ ರೋಹಿತ್ ಕಪಾಲಿ ಸಮಾಜ ಸೇವಾ ಟ್ರಸ್ಟ್ನ ಎಲ್ಲ ಪದಾಧಿಕಾರಿಗಳು ಕೂಡ ಭಾಗವಹಿಸಿದರು.
ಧರ್ಮಸ್ಥಳ ಪಾದಯಾತ್ರೆ ಹೋಗ್ತಾರೆ ನಮ್ಮ ಹುಡುಗರು. ಯಾವ ಸಂಘನಪ್ಪ ಇದು? ವಿನಾಯಕ ಗೆಳೆಯರ ಬಳಗದ ಎಲ್ಲ ಯುವಕರು ಪಾದಯಾತ್ರೆ ಹೋಗ್ತಾರೆ. ಆ ಕಾರಣದಿಂದ ಇವತ್ತು ಅನ್ನದಾನ ಮಾಡಿದ್ವಿ. ದೇವರು ಆ ಯುವಕರಿಗೆಲ್ಲ ಒಳ್ಳೇದಾಗಲಿ, ಸುಖವಾಗಿ ಪಾದಯಾತ್ರೆ ಮಾಡ್ಕೊಂಡು ಬಂದು.
ಸರ್, ನೀವು ಕೂಡ ವರ್ಷ ವರ್ಷ ಕಳಿಸ್ತಾನೆ ಇದ್ರೆ ಪಾದಯಾತ್ರೆಗೆ, ನಿಮ್ಮ ಮುಖಾಂತರ ಹೇಳಿ ಸರ್.
ನಾನು ವರ್ಷ ಮಾಡ್ತಾ ಇದ್ದೀವಿ. ಒಂದು 37, 38 ವರ್ಷ ಆಗಿರ್ಬೇಕಲ್ಲ. ಭಗವಂತ ಇನ್ನೂ ಎಷ್ಟು ವರ್ಷ ನನಗೆ ಆಯುಸ್ಸು ಆರೋಗ್ಯ ಕೊಡ್ತಾನೆ, ಅಲ್ಲಿವರೆಗೂ ಮಾಡೋ ಪ್ರಯತ್ನ ಮಾಡ್ತೀನಿ.
ಕೋಟಿಗೊಬ್ಬ ಸಂಘದ ವತಿಯಿಂದ ರೋಹಿತ್, ನಮ್ಮ ದಿವಂಗತ ರೋಹಿತ್ ಕಪಾಲಿ ಸಮಾಜ ಸೇವಾ ಟ್ರಸ್ಟ್ ಕಡೆಯಿಂದ ಪ್ರತಿ ವರ್ಷ ಇಲ್ಲಿ ಅನ್ನದಾನ, ರಕ್ತದಾನ, ಬುಕ್ ವಿತರಣೆ, ಬಡವರಿಗೆ ಏನಾದರೂ ಧನ ಸಹಾಯ, ಸಮಾಜ ಸೇವೆ, ನಮ್ಮ ಕೈಯಲ್ಲಾಗಿದ್ದ ಸಹಾಯ, ಇಷ್ಟೆಲ್ಲ ಮಾಡ್ಕೊಂಡು ಬರ್ತಾ ಇದ್ದೀವಿ. ನಮ್ಮ ಎಲ್ಲ ಸಂಘದ ಕಾರ್ಯಕರ್ತರು ಎಲ್ಲ ಇದಕ್ಕೆಲ್ಲ ಪ್ರೋತ್ಸಾಹ ಕೊಡ್ತಾ ಇದ್ದಾರೆ. ಪ್ರತಿ ವರ್ಷ ಪ್ರತಿ ವರ್ಷನೂ ಇದೇ ರೀತಿ ಅನ್ನದಾನ, ರಕ್ತದಾನ, ಮತ್ತಷ್ಟು ಕಾರ್ಯಕ್ರಮಗಳು ಇಲ್ಲಿ ಆಯೋಜಿಸಿ ಮಾಡ್ತಾ ಇದ್ದೇವೆ.
ಮುಂದೆ ಹಿಂಗೆ ಮಾಡ್ಕೊಂಡು
ಇನ್ನು ಮುಂದಿನ ದಿನಗಳಲ್ಲಿ ಕೂಡ ಇದೇ ರೀತಿ ಪ್ರತಿ ವರ್ಷ ನಡ್ಕೊಂಡು ಹೋಗ್ತದೆ. ನಮ್ಮ ಸಂಘ ಆಗ ಈಗಾಗಲೇ ರಿಜಿಸ್ಟ್ರೇಷನ್ ಆಗಿದೆ. ಇನ್ನೂ ಮತ್ತಷ್ಟು ಕಾರ್ಯಕ್ರಮಗಳು ಮುಂದಿನ ದಿನಗಳಲ್ಲಿ ಆಯೋಜನೆ ಮಾಡ್ಕೊಂಡಿದ್ದೀವಿ.
ರೋಹಿತ್ ಕಪಾಲಿ ಹುಟ್ಟುಹಬ್ಬ ಶುಭಾಶಯ. ಹುಟ್ಟುಹಬ್ಬದಿಂದ ಎಲ್ಲ ಜನಗಳಿಗೆಲ್ಲರಿಗೂ, ಹುಡುಗರಿಗೆ ಬುಕ್ ವಿತರಣೆ ಮಾಡ್ತಾ ಇದ್ದೀವಿ, ಅನ್ನದಾನ ಮಾಡ್ತಾ ಇದ್ದೀವಿ. ಮುಂದೆ ಈಗ ಇನ್ನೂ ಹೆಚ್ಚು ಕಾರ್ಯಕ್ರಮ ಮಾಡ್ಕೊಂಡು ಹೋಗ್ತೀವಿ ನಮ್ಮ ಸಂಘದ ವತಿಯಿಂದ.